Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅನ್ಕೋತಾ ಇದ್ದೀನಿ. ಬನ್ನಿ, ಇವತ್ತು ಮಜ್ಜಿಗೆ ಸಾರು ಹೇಗೆ ಮಾಡೋದು ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಇದು ಸಮ್ಮರ್ ಸ್ಪೆಷಲ್ ಅಂತಲೇ ಹೇಳ್ಬೋದು. ಈಗ ಬೇಸಿಗೆ ಕಾಲ ಶುರುವಾಗ್ತಿರೋದ್ರಿಂದ ಬೇಸಿಗೆಗೆ ಮಸಾಲೆ ಸಾಂಬಾರೆಲ್ಲ ತಿನ್ನೋಕ್ಕಾಗಲ್ವಲ್ಲ, ಹಾಗಾಗಿ ಬನ್ನಿ ಅದಕ್ಕೆ ಏನೇನು ಬೇಕು ಅಂತ ತೋರಿಸ್ತೀನಿ. ಮೊದಲಿಗೆ ಎರಡು ಸ್ಪೂನ್ ಆಗೋಷ್ಟು ಕಡಲೆ ತೊಗೊಂಡಿದ್ದೀನಿ, ಮತ್ತು ಒಂದು ನಾಲ್ಕು ಸ್ಪೂನ್ ಕೊಬ್ಬರಿ, ಮತ್ತು ಒಂದು ಸ್ಪೂನ್ ಚಿಲ್ಲಿ ಪೌಡರು, ಅರ್ಧ ಸ್ಪೂನ್ ಆಗೋಷ್ಟು ಧನಿಯಾ ಪೌಡರು, ಒಂದು ಅರ್ಧ ಸ್ಪೂನ್ ಜೀರಿಗೆ, ಮತ್ತು ಒಂದು ಎರಡು ಬೆಳ್ಳುಳ್ಳಿ ಆದರೆ ಸಾಕಾಗುತ್ತೆ. ಬೆಳ್ಳುಳ್ಳಿ ಹಾಕಿದಷ್ಟು ಸಾಂಬಾರು ಚೆನ್ನಾಗಿರುತ್ತೆ ಇದು. ಮತ್ತು ಒಂದು ಅರ್ಧ ಈರುಳ್ಳಿ ಆದರೆ ಸಾಕಾಗುತ್ತೆ. ಎರಡು ಬೆಳ್ಳುಳ್ಳಿ ಬೇಕು, ಚೆನ್ನಾಗಿ ಬಿಡಿಸ್ಕೊಂಡು ಇಟ್ಕೊಂಡಿದ್ದೀನಿ. ಮತ್ತು ಒಂದು ಕಾಲು ಲೀಟ್ರ್ ಆಗೋಷ್ಟು ಮೊಸರು ತೊಗೊಂಡಿದ್ದೀನಿ. ಕಾಲು ಲೀಟ್ರ್ ಮೊಸರಿಗೆ ಇಷ್ಟು ಈ ಥರನೇ ನಾನು ಹೇಳಿರೋ ಅಳತೆಗೆ ಹಾಕ್ಕೋಬೇಕು ನೀವು. ಈಗ ಒಂದು ಜಾರ್ ತೊಗೊಂಡು ಮೊದಲಿಗೆ ಕೊಬ್ಬರಿ ಹಾಕ್ಕೋತಾ ಇದ್ದೀನಿ, ಮಸಾಲೆ ಎಲ್ಲ ರುಬ್ಕೊಳ್ಳೋಣ ಅಂದ್ಬಿಟ್ಟು. ಆನಂತರ ಕಡಲೆ ಮತ್ತು ಈರುಳ್ಳಿ ಮತ್ತು ಬೆಳ್ಳುಳ್ಳಿ. ಬೆಳ್ಳುಳ್ಳಿನ ಎಷ್ಟು ಹಾಕ್ತೀವೋ ಅಷ್ಟು ಟೇಸ್ಟ್ ಬರುತ್ತೆ ಇದು. ಬೇಕಾದರೆ ಹಾಕ್ಬಿಟ್ಟು ನೋಡಿ. ಈಗ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಜೀರಿಗೆ ಹಾಕ್ಕೋತಾ ಇದ್ದೀನಿ, ಮತ್ತು ಒಂದು ಅರ್ಧ ಸ್ಪೂನ್ ಆಗೋಷ್ಟು ಧನಿಯಾ ಪೌಡರ್ ಹಾಕ್ಕೋತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಈ ಸಾಂಬಾರು. ಸಾಂಬಾರಿಗೆ ಒಂದು ಎಲ್ಲರೂ ಮಾಡ್ಕೊಂಡು ತಿನ್ನಿ ಈ ಸಾಂಬಾರನ್ನ. ಗ್ಯಾಸ್ಟ್ರಿಕ್ಕು ಆ ಥರ ಎಲ್ಲ ಏನೂ ಆಗಲ್ಲ, ಇದು ಮಸಾಲೆ ಏನೂ ಇರಲ್ವಲ್ಲ, ಹಾಗಾಗಿ ಒಂದು ಸ್ಪೂನ್ ಆಗೋಷ್ಟು ಚಿಲ್ಲಿ ಪೌಡರ್ ಹಾಕ್ಕೋತಾ ಇದ್ದೀನಿ. ಮತ್ತು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ನುಣ್ಣಗೆ ರುಬ್ಕೊಂಬರ್ತೀನಿ. ನೋಡಿ, ರುಬ್ಬಿದ್ದೆಲ್ಲ ಆಗಿದೆ. ಈಗ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಬಿಟ್ಟು ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಒಗ್ಗರಣೆಗೆ ಈರುಳ್ಳಿನೂ ಹಾಕೋತಾರೆ. ಸೊ ನೋಡಿ, ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಹಾಕಿದಾದಮೇಲೆ ಸಾಸಿವೆ, ಜೀರಿಗೆ ಮತ್ತು ಕರಿಬೇವು ಹಾಕ್ಕೋತಾ ಇದ್ದೀನಿ. ಕೆಲವರೆಲ್ಲ ಈರುಳ್ಳಿನೂ ಹಾಕ್ಕೋತಾರೆ, ನಾನು ಹಾಕ್ತಾ ಇಲ್ಲ, ರಿಷಿ ತಿನ್ನಲ್ಲ, ಹಾಗಾಗಿ ಒಂದು ಪೇಸ್ಟ್ ಥರನೇ ಅದಕ್ಕೆ ರುಬ್ಕೊಬಿಟ್ಟಿದ್ದೀನಿ. ನೋಡಿ, ಈಗ ರುಬ್ಬಿಟ್ಟಿರೋ ಮಸಾಲೆ ಹಾಕ್ಕೋತಾ ಇದ್ದೀನಿ. ರುಬ್ಬಿಟ್ಕೊಂಡಿರ್ತೀವಲ್ಲ ಆ ಪೇಸ್ಟೆಲ್ಲ ಹಾಕ್ಕೊಂಡಿದ್ದೆಲ್ಲ ಆಯಿತು. ಈಗ ಮೊಸರು ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಮೊಸರೂ ಜಾರಿಗೆ ಹಾಕ್ಕೊಬಿಟ್ಟು ಒಂದು ಸತಿ ತಿರುಗಿಸ್ಕೊಂಡ್ರೆ ಅದು ಚೆನ್ನಾಗೆ ಸ್ಮ್ಯಾಶ್ ಆಗುತ್ತೆ. ಆಗ ಒಡೊಡ್ಕೆಲ್ಲ ಇಲ್ದಂಗೆ ಮಜ್ಜಿಗೆ ಥರ ಆಗುತ್ತೆ. ಅದನ್ನು ಸೇರಿಸ್ಕೊತಾ ಇದ್ದೀನಿ. ಈಗ ಕಾಲು ಲೀಟ್ರು ಮೊಸರಿಗೆ ಅರ್ಧ ಲೀಟ್ರ್ ಆಗೋಷ್ಟು ನೀರು ಹಾಕ್ಕೋತಾ ಇದ್ದೀನಿ. ಅರ್ಧ ಲೀಟ್ರು ನೀರು ಹಾಕಿದ್ರೆ ಸಾಕಾಗುತ್ತೆ ಇದಕ್ಕೆ, ಕಾಲು ಲೀಟ್ರು ಮೊಸರಿಗೆ. ಮತ್ತು ಒಂದು ಕಾಲು ಟೀ ಸ್ಪೂನ್ ಆಗೋಷ್ಟು ಅರಿಶಿನ ಪುಡಿ ಹಾಕ್ಕೋತಾ ಇದ್ದೀನಿ. ಮತ್ತು ಒಂದು ಒಂದೂವರೆ ಸ್ಪೂನ್ ಆಗೋಷ್ಟು ಉಪ್ಪು ಹಾಕ್ಕೋತಾ ಇದ್ದೀನಿ. ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೋಬೋದು. ನೀವು ಹೆಚ್ಚು ಕಮ್ಮಿ ತಿನ್ನೋರಾದರೆ ನಿಮ್ಗೆ ಕಮ್ಮಿ ಬೇಕಂದರೆ ಕಡಿಮೆ ಹಾಕ್ಕೊಳ್ಳಿ, ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕ್ಕೊಳ್ಳಿ. ಮತ್ತು ಇದನ್ನು ತಿರುಗಿಸ್ತಾನೆ ಇರಬೇಕು, ಕೈಯೆಲ್ಲ ಬಿಡಬಾರ್ದು, ಮಳ್ಳವರೆಗೂ ತಿರುಗಿಸ್ತಾನೆ ಇರಬೇಕು. ಇಲ್ಲ ಅಂದರೆ ಒಡೊಡ್ಕಾಗ್ಬಿಡುತ್ತೆ. ಪ್ಲೇಟ್ ಮುಚ್ಚಿದ್ರೂ ಒಡೊಡ್ಕಾಗಲ್ಲ, ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾರೆ. ಬಟ್ ನಾನು ಯಾವತ್ತೂ ಪ್ಲೇಟೇನು ಮುಚ್ಚಿಲ್ಲ, ನಾನು ಈ ಥರ ತಿರುಗಿಸ್ಕೋತಾನೆ ಇರ್ತೀನಿ ಮಳ್ಳವರೆಗೂ. ನೋಡಿ, ಈಗ ಮಳ್ಳಿದೆ, ಈಗ ತಿರುಗಿಸ್ತಾ ಇಲ್ಲ. ನೋಡಿ, ಸಾಂಬಾರು ಈ ಅದಕ್ಕೆ ಬಂದಿದೆ. ನೋಡಿ, ತುಂಬಾ ಚೆನ್ನಾಗಿರುತ್ತೆ ಸಮ್ಮರ್ಗೆ. ಒಂದು ಸತಿ ಮನೇಲಿ ಟ್ರೈ ಮಾಡಿಬಿಟ್ಟು ಹೇಗೆ ಬಂದು ಬಂದಿದೆ ಅಂದ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you all.